ಬಂದ ಮುನಿ ಜನಕ್ಕೆಲ್ಲ ಪೀಠವನಂದದಿಯು ತಂದಿರಿಸಿ ಭಕ್ತಿಯಲಂದು ಪಾದವ ತೊಳೆದುಕೊಂಡರು ಚರಣತೀರ್ಥಗಳ. ಗಂಧದಕ್ಷತೆ ಷಡುರಸಾಯನದಿಂದ ತುಷ್ಟಿಯ ಮಾಡಿ ಮಿಗೆ ಮುನಿ ವೃಂದವನು ಮನ್ನಿಸಿದ ಭೀಷ್ಮನು ರಾಯ ಕೇಳೆಂದ. ನೆರೆದು ಬಂದುದು ಸಕಲ ಜನವಿಂ ನಿರಲು ಬಾರದೆನುತ್ತ ಫಲುಗುಣ ಶರಧನುವನರ್ಚಿಸಿದ ನಾನಾ ಪ್ರತಿವಿಧಾನದಲ್ಲಿ. ಕರವನೊಸಲಿಗೆ ಚಾಚಿದಿಗುಪಾಲರಿಗೆ ಮಣಿದನು, ದಿವ್ಯ ಶರವನು ತಿರುವಿನಲಿ ಹೂಡಿದನು, ಬರಸೆಳೆದಚ್ಚನಕ್ಷಯವಾ. ಹಿಡಿದವನಂದಂಬ ತಿರುವಿಗೆ ತೊಡಿಸಿದರೆ ಹತ್ತಾಯ್ತು, ಧನುವಿಂ ಬಿಡಲು 100 ಸಹಸ್ರ ಲಕ್ಷವು ಕೋಟಿ ಸಂಖ್ಯೆಯಲಿ. ಕಡೆಗೆ ಹೆಚ್ಚಿದ ಬಾಣದಳತೆಯ ಮೃಡನು ತಾನೇ ಬಲ್ಲ, ಶರದಿಯೂ ಜಡಿದುದಂಬರವೇನನು ಸುರುವೆ ಭೂಪ ಕೇಳೆಂದ. ಶರವರುಷ ಸುರಿವಲ್ಲಿ ಹುಟ್ಟಿದ ಮರುತನು ಋಣಣೆಯಿಂದ ಬೀಸಲು ತರುನಿಕರ ತರಗೆಲೆಯ ಓಲ್ಹಾರಿದವು ಗಗನದಲ್ಲಿ. ಗಿರಿಗಳಡಿ ಮೇಲಾಗಿ ಕೆಡೆದುವು ನರನು ಶರಪಂಜರವ ಬಿಗಿದನು, ಧರೆಗೆ ಸುರಲೋಕಕ್ಕೆ ಪಥವಾಯ್ತರಸ ಕೇಳೆಂದ. ಕಂಡರ ಮರರು ಚಾಪ ವಿದ್ಯಾಖಂಡ ಪರಶುವಿನ ದಟುವತನವನು ಹಿಂಡು ದಿವಿಜರ ನಡುವೆ ನಾರದ ನುಡಿದ ನಿಂತೆಂದು. ಚಂಡಭುಜ ಬಲ ಬಟ್ಟೆಯನು ಭೂಮಂಡಲಕ್ಕೆ ಸುರಪುರಕ್ಕೆ ಹೂಡಿದ, ಗಂಡು ಗಲಿ ಫಲುಗುಣನು ಬೇಡಿದ ನಿತ್ತು ಕಳುಹುವುದು. ಕೊಟ್ಟನಾಕ್ಷಣ ಮುನಿಯ ಮಾತಿಗೆ ನೆಟ್ಟನೆ ತರಿಸಿದನು ಗಜವನು, ಮೆಟ್ಟಿದೊಡೆ ಬ್ರಹ್ಮಾಂಡ ನಡುಗಿದುದೇನ ಪೇಳುವೇನು.
ಥಟ್ಟುಗೊಂಡರೆ ಬಾರದಿರಲದ ಮೆಟ್ಟು ತಂಕುಶದಿಂದ ಮುಂದಣ ಬಟ್ಟೆಯನ್ನು ತೋರಿಸುತ್ತ ತಂದರು ದಿವಿಜ ಸಭೆಗಾಗಿ. ಕರಿಯ ಶೃಂಗಾರವನ್ನು ಬಣ್ಣಿಸಲರಿದು ಫಣಿಪಗೆ ಯೋಧರಾನೆಯ ತಿರುಹಿ ತೋರಲು ಹಿರಿದು ಮೆಚ್ಚಿ ಸುರೇಂದ್ರನ ಸುನಗುತ್ತಾ. ಧರೆಗಿಳಿದು ಗಜಪುರದಿ ನೋನಿಸಿ ಮರಳೆನಲು ಬಳಿಕೆಂಟು ಸಾವಿರ ಮೊರೆವಡೌಢೆಯರ ಭಸದಿಂದಿಳಿ ತಂದುದ್ ಅಮರಗಜ. ಭೀಷ್ಮನೇ ಮೊದಲಾದವರು ಬಂದ ಋಷಿಗಳೆಲ್ಲರನ್ನೂ ಪೀಠಗಳಲ್ಲಿ ಕುಳ್ಳಿರಿಸಿ ಪಾದಗಳನ್ನು ತೊಳೆದು ತೀರ್ಥವನ್ನು ತೆಗೆದುಕೊಂಡರು. ಗಂಧ ಅಕ್ಷತೆಗಳಿಂದ ಸತ್ಕರಿಸಿ ಷಡ್ರಸೋಪೇತವಾದ ರಸಾಯನವನ್ನು ಸಮರ್ಪಿಸಿ ಮುನಿಗಳನ್ನು ಸತ್ಕರಿಸಿದರು. ಹೀಗೆ ಸಮಸ್ತ ಜನರು ಹಸ್ತಿನಾಪುರದಲ್ಲಿ ಸೇರಲು ಅರ್ಜುನನು ಇನ್ನು ತಡ ಮಾಡಬಾರದೆಂದು ನಿಶ್ಚಯಿಸಿದನು. ಹಣೆಯೆತ್ತರಕ್ಕೆ ಕೈಗಳನ್ನೆತ್ತಿ ದಿಕ್ಪಾಲಕರಿಗೆ ನಮಸ್ಕರಿಸಿ ದಿವ್ಯವಾದ ಅಕ್ಷಯಾಸ್ತ್ರವನ್ನು ಹೆದೆಗೇರಿಸಿ ಬರಸೆಳೆದು ಪ್ರಯೋಗಿಸಿದನು. ಎಲೈ ರಾಜನೇ, ಕೇಳು. ಅರ್ಜುನನು ಧನುಸ್ಸಿನಲ್ಲಿ ಹೂಡಿದುದು ಒಂದೇ ಬಾಣ. ಪ್ರಯೋಗ ಮಾಡಿದೊಡನೆ 10 ಬಾಣಗಳಾದವು. ಮುಂದೆ ಅವೇ 10, 100, ಸಹಸ್ರ, ಲಕ್ಷ, ಕೋಟಿ ಬಾಣಗಳಾಗಿ ಆಕಾಶದ ತುಂಬ ಬಾಣಗಳೇ ಕಾಣಿಸಿಕೊಂಡವು. ಅವು ಎಷ್ಟು ಬಾಣಗಳಾದವೋ ಶಿವನೇ ಬಲ್ಲ. ಹೀಗೆ ಬಾಣಗಳು ಆಕಾಶದಲ್ಲಿ ಮುಸುಕಲು ಅದರಿಂದ ಹುಟ್ಟಿದ ಬಿರುಗಾಳಿಯಿಂದ ಮರಗಳು ಬೇರು ಸಹಿತ ಆಕಾಶದಲ್ಲಿ ತರಗೆಲೆಗಳಂತೆ ಹಾರಾಡಿದವು. ಬೆಟ್ಟಗಳು ತಲೆಕೆಳಗಾಗಿ ಬಿದ್ದವು. ಅರ್ಜುನನ ಶರಪಂಜರದಿಂದ ಭೂಮಿಗೂ ದೇವಲೋಕಕ್ಕೂ ದಾರಿಯೂ ಏರ್ಪಟ್ಟಿತು. ಕಂಡ ದೇವತೆಗಳು ನೆರೆದು ಧನುರ್ವಿದ್ಯೆಯಲ್ಲಿ ಶಿವನಂತಿದ್ದ ಅರ್ಜುನನ ಪರಾಕ್ರಮವನ್ನು ನೋಡಿದರು. ದೇವತೆಗಳ ನಡುವೆ ನಾರದನು ದೇವೇಂದ್ರನಿಗೆ, ಗಂಡುಗಲಿ ಅರ್ಜುನನು ಭೂಮಂಡಲಕ್ಕೂ ಅಮರಾವತಿಗೂ ದಾರಿಯನ್ನು ನಿರ್ಮಿಸಿದ್ದಾನೆ. ಅವನು ಬೇಡಿದ ವಸ್ತುಗಳನ್ನು ಕಳುಹಿಸು ಎಂದು ಹೇಳಿದನು. ನಾರದನ ಮಾತನ್ನು ಕೇಳಿ ದೇವೇಂದ್ರನು ಐರಾವತವನ್ನು ಕರೆಸಿದನು. ಅದರ ಪಾದಹತಿಗೆ ಬ್ರಹ್ಮಾಂಡವೇ ನಡುಗಿತು. ಅದು ಬರದಿರಲು ಅಂಕುಶದಿಂದ ಮೆಟ್ಟಿ ದಾರಿ ತೋರಿಸುತ್ತಾ ಇಂದ್ರನ ಆಸ್ಥಾನಕ್ಕೆ ಕರೆತಂದರು. ಐರಾವತದ ಅಂದ ಶೃಂಗಾರಗಳನ್ನು ವರ್ಣಿಸಲು ಸಾವಿರ ನಾಲಿಗೆಯ ಆದಿಶೇಷನಿಗೂ ಸಾಧ್ಯವಿಲ್ಲ. ಅದನ್ನು ಒಮ್ಮೆ ಸುತ್ತುವರಿಸಿ ತೋರಿಸಲು ಇಂದ್ರನು ಮೆಚ್ಚಿ ನಸುನಗುತ್ತಾ ಭೂಮಿಗಿಳಿದು ಹಸ್ತಿನಾವತಿಯಲ್ಲಿ ಕುಂತೀದೇವಿಗೆ ಗಜಗೌರಿ ವ್ರತವನ್ನು ಮಾಡಿಸಿ ಸ್ವರ್ಗಕ್ಕೆ ಹಿಂತಿರುಗು ಎಂದು ಅದಕ್ಕೆ ಹೇಳಿದನು. ನಂತರ 8,000 ಡೌಢೆಗಳು ಸದ್ದು ಮಾಡುತ್ತಿರಲು ಐರಾವತವು ಭೂಮಿಗಿಳಿಯಿತು.